ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to my channel. ಇವತ್ತು ನಾನು ಬ್ರೋಕನ್ ರೈಸ್ ಖೀರ್ ಮಾಡುವುದನ್ನು ತೋರಿಸುತ್ತೇನೆ. ಮೊದಲು ನಾನು ಒಂದು ಪ್ಯಾನಿಗೆ ಒಂದು ಲೀಟರ್ ಹಾಲನ್ನು ಹಾಕುತ್ತೇನೆ. ಇದನ್ನು ನಾವು ಕುದಿಯಲು ಬಿಡುವ. ಇಲ್ಲಿ ಹಾಲು ಕುದಿಯುವಷ್ಟರಲ್ಲಿ ನಾನು ಇಲ್ಲಿ ಒಂದು ಕಾಲು ಕಪ್ಪಿನಷ್ಟು ಬಾಸುಮತಿ ರೈಸ್ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಒಂದು ಅರ್ಧ ಗಂಟೆ ಫ್ಯಾನಿನ ಅಡಿಯಲ್ಲಿಟ್ಟು ಒಣಗಿಸಿ ತಂದಿದ್ದೇನೆ. ಇದನ್ನು ನಾವು ಒಂದು ಗ್ರೈಂಡರ್ಗೆ ಹಾಕಿ ಒಂದು ಸುತ್ತು ತಿರುಗಿಸಿದರೆ ಸಾಕಾಗುತ್ತದೆ. ತಿರುಗಿಸಿ ತರಬೇಕು. ಇಲ್ಲಿ ನಾನು ಅಕ್ಕಿಯನ್ನು ಹೀಗೆ ಗ್ರೈಂಡ್ ಮಾಡಿ ತಂದಿದ್ದೇನೆ. ಈ ರೀತಿ ತೋರದ ರವತ ಟೈ ಹಾಗೆ ಇಷ್ಟು ಆಗಬೇಕು. ಹೀಗೆ ಹೀಗಿರಬೇಕು, ಇದು ಹೀಗಿರಬೇಕು. ಈಗ ಹಾಲು ಕುದಿ ಬರುತ್ತಾ ಉಂಟು. ಈಗ ನಾವು ಈ ರೈಸನ್ನು, ಗ್ರೈಂಡ್ ಮಾಡಿಟ್ಟ ರೈಸನ್ನು ಸ್ವಲ್ಪ ಸ್ವಲ್ಪವೇ ಹೀಗೆ ಹಾಕಬೇಕು. ಹೀಗೆ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದನ್ನು ಸ್ವಲ್ಪ ಬೇಯಲು ಬಿಡಬೇಕು. ಇದೊಂದು ಹತ್ತು ಹದಿನೈದು ನಿಮಿಷ ಬೇಯಲು ಬೇಕಾಗುತ್ತದೆ ಟೈಮ್ ಇದಕ್ಕೆ. ಹೀಗೆ ನಡು ನಡುವೆ ಹೀಗೆ ತಿರುಗಿಸಿಕೊಂಡು ಇರಬೇಕು. ಇಲ್ಲಿ ಅಕ್ಕಿ ಬೇಯುತ್ತಾ ಬಂತು. ಇನ್ನು ಸ್ವಲ್ಪ ಒಂದು ಐದು ನಿಮಿಷ ಬೇಯಲು ಬಾಕಿ ಇದೆ. ಹತ್ತು ನಿಮಿಷ ಆಯಿತು. ಹೀಗೆ ಬೆಂದಿದೆ, ಸ್ವಲ್ಪ ಸ್ವಲ್ಪ ಬಾಕಿ ಇದೆ. ಇಲ್ಲಿ ಅಕ್ಕಿ ಒಳ್ಳೆ ಬೆಂದಿದೆ. ಹೀಗೆ ಇದು ಸ್ವಲ್ಪ ದಪ್ಪ ಕೂಡ ಆಗಿದೆ ಹಾಲು. ಈಗ ನಾವು ಇದಕ್ಕೆ ಬೇಕಾಗುವಷ್ಟು ಸಕ್ಕರೆಯನ್ನು ಹಾಕಬೇಕು. ನಾನು ಇಲ್ಲಿ ಒಂದು ಮುಕ್ಕಾಲು ಕಪ್ಪು ಸಕ್ಕರೆ ಹಾಕುತ್ತೇನೆ ಇದಕ್ಕೆ. ಮತ್ತೆ ಸಿಹಿಯ ಮೇಲೆ ನಿಮಗೆ ಹೆಚ್ಚು ಕಡಿಮೆ ಮಾಡಬಹುದು. ಇದನ್ನು ಇನ್ನೊಂದು ಸಲ ಒಳ್ಳೆ ಕುದಿ ಬರಲು ಬಿಡಬೇಕು. ಸಕ್ಕರೆ ಹಾಕಿದ ನಂತರ ಇದು ಒಳ್ಳೆ ಕುದಿ ಬಂತು. ಈಗ ಇದು ಇಷ್ಟು ಬೇಯಿದ್ದು ಸಾಕಾಗುತ್ತದೆ. ಇಷ್ಟು ದಪ್ಪ ಕೂಡ ನಂತರ ತಣಿಯುವಾಗ ಸ್ವಲ್ಪ ಗಟ್ಟಿಯಾಗುತ್ತದೆ. ಅದಕ್ಕೋಸ್ಕರ ಇಷ್ಟು ದಪ್ಪ ಇದ್ದರೆ ಸಾಕು. ಈಗ ನಾವು ಇದಕ್ಕೆ ನಾನು ಇಲ್ಲಿ ಫ್ರೈ ಮಾಡಿಟ್ಟ ಗೋಡಂಬಿ ಮತ್ತು ಬಾದಾಮಿ ಹಾಗೂ ಪಿಸ್ತವನ್ನು ಸ್ವಲ್ಪ ಹೀಗೆ ಫ್ರೈ ಮಾಡಿಟ್ಟಿದ್ದೇನೆ ತುಪ್ಪದಲ್ಲಿ. ಅದನ್ನು ಇದಕ್ಕೆ ಹಾಕುವ. ನಂತರ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕುತ್ತೇನೆ. ಈಗ ಇಷ್ಟು ಸಾಕು. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡಿ. ಇಲ್ಲಿ ಬ್ರೋಕನ್ ರೈಸ್ kheer ರೆಡಿ ಆಗಿದೆ. ನಾನೀಗ ಸ್ವಲ್ಪ ನಿಮಗೆ ಸರ್ವ್ ಮಾಡಿ ತೋರಿಸುತ್ತೇನೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಇಷ್ಟು ದಪ್ಪ ಉಂಟು. ತಿನ್ನಲು ಕೂಡ ಇದು ತುಂಬ ಟೇಸ್ಟಿಯಾಗಿ ಬರುತ್ತದೆ. ಹಾಲಿನಿಂದ ಹೀಗೆ ನಾವು ಇದನ್ನು ಕ್ವಿಕ್ ಆಗಿ ಮಾಡಬಹುದು, ಬೇಗ ಸುಲಭದಲ್ಲಿ ಆಗುತ್ತದೆ ಇದು.